ಮಕ್ಕಳೇ, ಇದೊಂದು ಇಂಪಾರ್ಟೆಂಟಾಗಿ ಬರುವಂಥ ಕ್ವಶನ್ಗಳಲ್ಲಿ ಒಂದು ಟೈಪ್. ಮೂರು ಪ್ಲಸ್ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ prove that three plus two root two is an irrational number ಅಂತ. ನಾವೇನು ಮಾಡಬೇಕು? ಫಸ್ಟು ಮೂರು ಪ್ಲಸ್ ರೂಟ್ ಎರಡನ್ನು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಥವಾ ರ್ಯಾಷನಲ್ ನಂಬರ್ ಆಗಿರಲಿ ಅಂತ ಬರೆಯೋದು. ನಾನು ಶಾರ್ಟ್ಸಲ್ಲಿ ಇದ್ರದ್ದು ಇಂಗ್ಲೀಷ್ ಮೀಡಿಯಮ್ ಅವ್ರದ್ದು ಏನು ಬರಿಬೇಕು ಅದನ್ನು ಶಾರ್ಟ್ಸಲ್ಲಿ ಮಾಡಿ ಹಾಕ್ತೀನಿ ಎಕ್ಸ್ಪ್ಲನೇಷನ್. ಬಟ್ ಇದನ್ನು ಅರ್ಥ ಮಾಡಿಕೊಂಡು ಹೋಗಿ, ಸೇಮ್ ಇದೇ ಥರ ಇರುತ್ತೆ ಆಯಿತಾ. ಈಗ ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ ತಕ್ಷಣ ಮೂರು ಪ್ಲಸ್ ರೂಟ್ ಎರಡನ್ನು ಏನಂತ ಹೇಳ್ತೀವಿ? P by Q. P ಮತ್ತು ಕ್ಯೂ, ಈ ಪಿ ಮತ್ತು ಕ್ಯೂ ಯಾವುದಕ್ಕೆ ಸೇರಿದೆ? ಝೆಡ್ಡಿಗೆ ಸೇರಿದೆ. ಇದನ್ನು ಹಾಗೇ ಬರಿಬೇಕು ಮಕ್ಕಳೇ. ಅಥವಾ ಕ್ಯೂ ಸಮವಲ್ಲ ಸೊನ್ನೆ ಅಂತ ಬರಿಬೋದು, ಅಥವಾ ಇದನ್ನು ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಅಂತಲೂ ಬರೀತಾರೆ. ಹಾಗೆ ಬರೆದ್ರೂ ಸೆ ತಪ್ಪಲ್ಲ, ಹಾಗೆ ಬರಲೂಬೋದು, ಹಾಗೆ ಸಹ ಬೇಕಾದ್ರೂ ಬರಿಬೋದು. ಓಕೆನಾ? ಏನು ಮಾರ್ಕ್ಸ್ ಕಟ್ಟಾಗಲ್ಲ. ಹೀಗೆ ಬರೆದ್ರೂ ಮಾರ್ಕ್ಸ್ ಕೊಡ್ತಾರೆ, ಹಾಗೆ ಬರೆದ್ರೂ ಮಾರ್ಕ್ಸ್ ಕೊಡ್ತಾರೆ. ಈಗ ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ ತಕ್ಷಣ ನಮಗೇನು ಗೊತ್ತು? ಇದು ಯಾವ ರೂಪದಲ್ಲಿರುತ್ತೆ? ಪಿ ಬೈ ಕ್ಯೂ ರೂಪದಲ್ಲಿರ್ತದೆ ಅಂತ ಗೊತ್ತು. ನಮಗೇನು ಮಾಡಬೇಕಂತೇಳಿದ್ರೆ ಈ ರೂಟ್ ಎರಡು ಅಂತ ಹೇಳೋದನ್ನು ಒಂದು ಕಡೆ ತೊಗೋಬೇಕು. ಆಗ ಪಿ ಬೈ ಕ್ಯೂ ಈ ಮೂರನ್ನು ಆಚೆಗೆ ತೊಗೊಳ್ತೀರ. ಆಗ ಏನಾಗುತ್ತೆ? ಮೈನಸ್ ಮೂರಾಗುತ್ತೆ. ನೋಡಿ ಮಕ್ಕಳೇ, ನೀವು ಭಿನ್ನರಾಶಿ ಮತ್ತು ಪೂರ್ಣ ಸಂಖ್ಯೆಯನ್ನು ಕೊಟ್ಟಾಗ ಮೈನಸ್ ಮಾಡೋದನ್ನು ನಾನು ವೀಡಿಯೋ ಆಲ್ರೆಡಿ ಮಾಡಿ ಹಾಕಿದ್ದೀನಿ, ಯಾಕೆಂದರೆ ಅದೇ ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಹಾಗೆ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ? ಪೂರ್ಣ ಸಂಖ್ಯೆಯನ್ನು ಲಾಸಹ ಯಾವುದನ್ನು ತೊಗೊಳ್ತೀವಿ? ಎರಡನ್ನು ಲಾಸಹ ಅಂತ ತೊಗೊಳ್ತೀವಿ. ಎರಡನ್ನು ಲಾಸಹ ತೊಗೊಂಡು ಏನು ಮಾಡ್ತೀವಿ? ಒಂದು ಮೈನಸ್ ಎರಡು ಇಂಟು ಒಂದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ತೀವಿ, ಅಡ್ಡ ಗುಣಾಕಾರ ಮಾಡ್ತೀವಿ. ಆಗ ಎರಡೊಂದು ಎರಡು ಬರ್ತದೆ. ಅದೇ ಥರ ಇಲ್ಲಿ ಲಾಸಹ ಎಷ್ಟು ಬರ್ತದೆ ನಮಗೆ? ಕ್ಯೂ ಬರ್ತದೆ. ಆಗ ಪಿ ಮೈನಸ್ ಕ್ಯೂ ಇಂಟು ಮೂರೇನಾಯಿತು? ಮೂರು ಕ್ಯೂ ಆಯಿತು. ಇಲ್ಲಿ ಪಿ ಮೈನಸ್ ಮೂರು ಕ್ಯೂ ಬೈ ಕ್ಯೂ ಅಂತ ಬರುತ್ತೆ. ಓಕೆ, ಇಲ್ಲಿ ರೂಟ್ ಎರಡು ಎಡಗಡೆಯಲ್ಲಿರೋದನ್ನ ಹಾಗೇ ಬರಿಬೇಕು. ರೂಟ್ ಎರಡು ಈಕ್ವಲ್ ಟು ಪಿ ಮೈನಸ್ ಮೂರು ಕ್ಯೂ ಬೈ ಕ್ಯೂ ಅಂತ ಬರಿತೀರ. ಈ ಬಲಗಡೆಯಲ್ಲಿ ಏನಿದೆ? ಪಿ ಮೈನಸ್ ಎ ಮೂರು ಕ್ಯೂ ಬೈ ಕ್ಯೂ ಅಂತಿದೆಯಲ್ವಾ, ಅದು ಯಾವ ರೂಪದಲ್ಲಿದೆ? ಪಿ ಬೈ ಕ್ಯೂ ರೂಪದಲ್ಲಿದೆಯಲ್ವಾ, ಅದನ್ನು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಬರಿತೀವಿ. ಅರ್ಥ ಆಯ್ತಲ್ಲ? ಪಿ ಬೈ ಕ್ಯೂ ಭಿನ್ನರಾಶಿ ರೂಪದಲ್ಲೇ ಇದೆ, ಪಿ ಬೈ ಕ್ಯೂ ರೂಪದಲ್ಲಿದೆ. ಆದ್ದರಿಂದ ಇದನ್ನು ಏನಂತ ಬರಿತೀವಿ? ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ನಮಗೇನು ಗೊತ್ತಿದೆ? ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. ಭಾಗಲಬ್ಧ ಸಂಖ್ಯೆ ಅಲ್ಲದ್ರೆ ಏನಂತ ಕಲ್ತಿದ್ದೀವಿ? ಅಭಾಗಲಬ್ಧ ಸಂಖ್ಯೆ ಅಂತ ಕಲ್ತಿದ್ದೀವಿ. ಅರ್ಥ ಆಯ್ತಲ್ವಾ? ನಾವೇನು ಊಹಿಸಿದ್ವಿ ಫಸ್ಟು ಫಸ್ಟ್ ಸ್ಟೆಪ್ಪಲ್ಲಿ? ಮೂರು ಪ್ಲಸ್ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ದ್ವಿ ಫಸ್ಟ್ ಸ್ಟೆಪ್ಪಲ್ಲಿ ನೋಡಿ. ಆಗ ಆಗಿರಲಿ ಅಂತ ಬರ್ದೀವಿ, ಆಗಿರಲಿ ಅಂತ ಮಾಡಿ. ಆದ್ದರಿಂದ ನಮ್ಮ ಊಹೆ, ನಾವದು ಊಹಿಸ್ಕೊಂಡಿದ್ದು ಆಗಿರಲಿ ಅಂತ ಹೇಳಿದ್ರೆ ಊಹಿಸೋದು. ನಮ್ಮ ಊಹೆ ಏನಾಗಿದೆ ಈಗ? ತಪ್ಪಾಗಿದೆ. ಆದ್ದರಿಂದ ನಾವೇನಂತ ಬರಿಬೇಕು? ಮೂರು ಪ್ಲಸ್ ಮೇಲೆ ಏನು ಪ್ರಶ್ನೆಯಲ್ಲಿ ಕೇಳಿದರೆ ಅದನ್ನೇ ಬರೆಯೋದು. ಮೂರು ಪ್ಲಸ್ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಬರಿತೀರ ಮಕ್ಕಳೇ. ಇದರಲ್ಲಿ ಜಸ್ಟ್ ನಂಬರ್ಸ್ ಮಾತ್ರ ಚೇಂಜ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡಿ. ಯಾಕೆ ಅಂತಂದರೆ ಪ್ರಾಕ್ಟೀಸ್ ಮಾಡಿದ್ರೆ ಎಕ್ಸಾಮಲ್ಲಿ ಈಸಿಯಾಗಿ ಬರೀಲಿಕ್ಕಾಗೋದು. ಇದನ್ನು ಕರೀರಿ, ಪ್ರತಿಯೊಂದು ಸ್ಟೆಪ್ಸ್ ಇದೆ, ನಂಬರ್ಸ್ನ ಮಾತ್ರ ಚೇಂಜ್ ಮಾಡಿ ಪ್ರಾಕ್ಟೀಸ್ ಮಾಡಿ.
ಈಗ ಮಕ್ಕಳೇ ಫಸ್ಟು ಪ್ಲಸ್ ಇರುವಂಥದ್ದು. ಈಗ ನಾವು ಏನು ಮಾಡೋಣ, ಮೈನಸ್ ಬಂದರೆ ಹೇಗೆ ಮಾಡೋದು ಅಂತ ಹೇಳೋದನ್ನು ನೋಡೋಣ. ತ್ರೀ ಮೈನಸ್ ರೂಟ್ ಟು ಒಂದು ಏನಾಗಿರಲಿ, ಇಲ್ಲಿ ಅಭಾಗಲಬ್ಧ ಸಂಖ್ಯೆ ಅಂತ ಕೊಟ್ಟಿದ್ದಾರೆ, ನಾವೇನಂತ ಬರಿಬೇಕು? ಭಾಗಲಬ್ಧ ಸಂಖ್ಯೆ ಆಗಿರಲಿ, ಊಹಿಸ್ಕೊಳ್ಳೋದು ಹ್ಞೂ ನಾವೇ ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರಿತೀವಿ. ಆಗಿರಲಿ. ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ ತಕ್ಷಣ ಯಾವ ರೂಪದಲ್ಲಿದೆ? ಮೂರು ಮೈನಸ್ ರೂಟ್ ಎರಡು equal to P by Q. ಏನು ಪಿ ಮತ್ತು ಕ್ಯೂ ಯಾವುದಕ್ಕೆ ಸೇರಿದೆ? ಝೆಡ್ಗೆ ಸೇರಿದೆ. ಸೇರಿದೆ ಅಂತ ಅರ್ಥ ಇದು, ಅರ್ಥ ಆಯ್ತಲ್ವಾ? ಆದರೆ ಕ್ಯೂ ಸಮವಲ್ಲ ಸೊನ್ನೆ. ಓಕೆನಾ? ಈಗ ನಾವೇನು ಬರಿತೀವಿ? Three minus root two equal to P by Q. ನನಗೆ ರೂಟ್ ಟು ಮಾತ್ರ ಇಲ್ಲಿರಬೇಕು ಮಕ್ಕಳೇ. ಈಗ ಏನು ಮಾಡಬೇಕು ನಾನು? ಮೂರನ್ನು ಆ ಕಡೆ ತೊಗೊಂಡ್ಬೋದು. ಈಗ ನನಗೆ ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ರೂಟ್ ಟೂನ ಆಚೆಗೆ ತೊಗೊಂಡೋಗೋಣ. ಈ ಪಿ ಬೈ ಕ್ಯೂನ ಈಚೆ ತರೋಣ, ಯಾಕೆಂದರೆ ಮೈನಸ್ ನಮಗೆ ಇಲ್ಲಿ ಬಿಟ್ಟು ಹೋದರೆ ಸ್ವಲ್ಪ ಇಸು ಇರುಸು ಮುರುಸಾಗುತ್ತೆ ಅಂತ, ಜಸ್ಟ್ ಅಡ್ಜಸ್ಟ್ಮೆಂಟ್ ಅಷ್ಟೇ. ತ್ರೀ, ಈ ತ್ರೀಯನ್ನು ಇಲ್ಲೇ ಬರ್ಕೊಳ್ತೀರಾ, ಇದನ್ನು ಏನು ಮಾಡ್ತೀರಿ? ಈಚೆ ತರ್ತೀರಾ. ಆಗ three minus P by Q equal to ಈ ಮೈನಸ್ ರೂಟ್ ಇದ್ ರೂಟ್ ಟು ಇದ್ದಿದ್ದು ಈಚೆ ಬರುವಾಗ ಏನಾಗುತ್ತೆ? ಪ್ಲಸ್ ರೂಟ್ ಟು ಆಗುತ್ತೆ. ಇಷ್ಟೇ ಇರೋದು ಮಕ್ಕಳೇ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಅಂತ ಗೊತ್ತಾಯ್ತಲ್ವಾ? ಇಲ್ಲಿ ರೂಟ್ ಟೂನ ಆ ಲೆಕ್ಕದಲ್ಲಿ ರೂಟ್ ಟು ಇದ್ದರೆ ಇಲ್ಲೇ ಇರ್ತಿದ್ರಿ, ಬಟ್ ಇಲ್ಲಿ ಏನು ಮಾಡ್ತಿದ್ದೀರಾ? ಮೈನಸ್ ರೂಟ್ ಟು ಇರೋದ್ರಿಂದ ಇದನ್ನು ಜಸ್ಟ್ ಆಚೆಗೆ ಈಕ್ವಲ್ಟಿಯಿಂದ ಆಚೆಗೆ ತೊಗೊಂಡು ಹೋಗ್ತಾ ಇದ್ದೀರಾ. ಈಗ ಏನು ಮಾಡಬೇಕು? ಇದು ಗೊತ್ತು, ಒಂದು ಪೂರ್ಣ ಸಂಖ್ಯೆ, ಒಂದು ಭಿನ್ನರಾಶಿ. ಏನು ಮಾಡಬೇಕು? ಅಡ್ಡ ಗುಣಾಕಾರ. ಆಗ ಏನಾಯಿತು? ತ್ರೀ ಕ್ಯೂ ಮೈನಸ್ ಪಿ ಅಲ್ವಾ? Three into Q, three Q minus P by Q equal to root ಎರಡು. ಸೇಮ್ ಅದೇ ಥರ ಏನಂತ ಬರಿತೀರಿ ಇದನ್ನು? ಇದನ್ನು ಬರಿತೀರಾ three Q minus P by Q ಒಂದು ಎಂತಹ ಸಂಖ್ಯೆ? ಒಂದು ಭಾಗಲಬ್ಧ ಸಂಖ್ಯೆ. ಯಾಕೆಂದರೆ ಪಿ ಬೈ ರೂಪದ ಪಿ ಬೈ ಕ್ಯೂ ರೂಪದಲ್ಲಿದೆ, ಭಾಗಲಬ್ಧ ಸಂಖ್ಯೆ. ಆದರೆ ಏನಲ್ಲ, ರೂಟ್ ಎರಡು ಅಂತ ಹೇಳೋದೇನು? ಒಂದು ಅಭಾಗಲಬ್ಧ ಸಂಖ್ಯೆ, ಒಂದು ಅಭಾಗಲಬ್ಧ ಸಂಖ್ಯೆ. ನಮ್ಮ ಊಹೆ ಏನಾಗಿದೆ? ತಪ್ಪಾಗಿದೆ. ನಾವೇನು ಅಂತ ಊಹಿಸ್ಬಿಟ್ವಿ? ಭಾಗಲಬ್ಧ ಸಂಖ್ಯೆ ಅಂತ ಊಹಿಸಿದ್ವಿ. ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ಏನಂತ ಬರಿತೀರಾ? ಮೂರು ಮೈನಸ್ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ. ಇಷ್ಟು ಬರೆಯೋಕ್ಕಾಗಲ್ವ ಮಕ್ಕಳೇ? ಹಾಂ, ತುಂಬ ಇಂಪಾರ್ಟೆಂಟ್ ಕಣ್ರು ಇದು. ಬಂದೇ ಬರುವಂಥ ಕ್ವಶನ್ಗಳಲ್ಲಿ ಒಂದು. ನೀವು ಕಲ್ತೇ ಇಲ್ಲ ಕಲ್ತೇ ಇಲ್ಲ ಅಂತಂದರೆ ಪರ್ಫೆಕ್ಟಾಗಿ ಕಲಿಬೇಕು. ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇದು ಪ್ರೂಫ್. ಏನು ಮಾಡಬೇಕು ಅಂತ ಸಾಧಿಸಿ ಅಂತ ಕೇಳಿದರೆ ಅದನ್ನು ಸಾಧಿಸಿದರೆ ಮೂರು ಮೈನಸ್ ರೂಟ್ ಎರಡು ಅಂತ ಅಭಾಗಲಬ್ಧ ಸಂಖ್ಯೆ ಅಂತ.
ಈಗ ಇದರಲ್ಲಿ ಇನ್ನೊಂದು ಕ್ವಶನ್ ಕೇಳ್ತಾರೆ, ಇನ್ನೊಂದು ಟೈಪ್ ಕ್ವಶನ್ ಕೇಳ್ತಾರೆ. ಏನಂತ ಹೇಳಿದ್ರೆ, ಉದಾಹರಣೆ ಕೊಡ್ತೀನಿ, ನೀವು ಮಾಡಿ. ಮೂರು ಪ್ಲಸ್ ಎರಡು ರೂಟ್ ಐದು ಅಂತ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಏನು ಬೇಕಾದರೂ ಹಾಕೋಬೋದು, ಅರ್ಥ ಆಯ್ತಲ್ವ? ನಂಬರ್ಸ್ನ ಹಾಕ್ಕೊಂಡು ಮಾಡಿ, ಪ್ರಾಕ್ಟೀಸ್ ಮಾಡಿ. ಹಳೆ ಕ್ವಶನ್ ಪೇಪರ್ಲಿ ತುಂಬ ಕ್ವಶನ್ಸ್ ಇದೆ, ಆಯಿತಾ? ಈಗ ಮೂರು ಪ್ಲಸ್ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈಗ ಏನು ಬರೀಬೇಕು ಫಸ್ಟು ನಾವು? Three plus two root five. ಇದನ್ನೆಲ್ಲ ನಾನು ಇಂಗ್ಲೀಷಲ್ಲಿ ಇರೋದನ್ನೇ ಇಂಗ್ಲೀಷಲ್ಲಿ ಮಾಡಿ ಶಾರ್ಟ್ಸಲ್ಲಿ ಹಾಕ್ಬಿಡ್ತೀನಿ ಮಕ್ಕಳೇ. ಆಗ ನಿಮಗೆ ಅರ್ ಇದು ಇದನ್ನ ಅರ್ಥ ಮಾಡ್ಕೊಳ್ಳಿ, ಶಾರ್ಟ್ಸಲ್ಲಿ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ. ಒಂದು ಸಲ ಮಾಡಿದ್ರೆ ನಿಮಗೆ ಒಂದು ಎರಡು ಸ್ಟೆಪ್ ಬರ್ಬೋದು, ಮೂರು ಸ್ಟೆಪ್ ಬರ್ಬೋದು. ಫುಲ್ಲಾಗಿ ಬರಬೇಕಂತಂದ್ರೆ ಒಂದು ಫೈವ್ ಟೈಮ್ಸ್ ಬರೆದು ಕಲೀಲೇಬೇಕು, ನೋ ಶಾರ್ಟ್ಕಟ್, ಅರ್ಥ ಆಯ್ತಲ್ವಾ? Two three plus two root five is equal to ಏನಂತ ಬರಿಬೇಕು? ಪಿ ಬೈ ಕ್ಯೂ. ಏನು Q P and Q, P Q ಯಾವುದಕ್ಕೆ ಸೇರಿದೆ? ಝೆಡ್ಗೆ ಸೇರಿದೆ, ಆದರೆ ಕ್ಯೂ ಸಮವಲ್ಲ ಸೊನ್ನೆ. ಓಕೆನಾ? ಈಗ ತ್ರೀ ಪ್ಲಸ್ ಟೂ ರೂಟ್ ಐದು ಈಕ್ವಲ್ ಟು ಪಿ ಬೈ ಕ್ಯೂನ ಹಾಗೇ ಬರೀರಿ. ಈಗ ನನಗೆ ಈ ಕಡೆ ರೂಟ್ ಐದು ಈ ಕಡೆ ಮಾತ್ರ ಇಳಿಸ್ಕೋಬೇಕು ಅಂದರೆ ಈ ರೂ ಟೂ ಎರಡು ರೂಟ್ ಐದನ್ನು ಈ ಕಡೆ ಬರ್ಕೊಳ್ಳೋಣ. ಈಕ್ವಲ್ ಟು ಏನಿದೆ? ಪಿ ಬೈ ಕ್ಯೂ ಇದೆ. ಈ ಮೂರನ್ನು ಏನು ಮಾಡ್ತೀನಿ? ಈಚೆ ತರ್ತೀನಿ. ಆಗ ಏನಾಗುತ್ತೆ? ಮೈನಸ್ ಮೂರಾಗುತ್ತೆ. ಈಗ ಏನಾಯಿತು ನಮಗೆ ಗೊತ್ತಿದೆ, ನಾವು ಮಾಡಿ ಮಾಡಿ ಕಲ್ತಿದ್ದೀವಿ. ಕ್ಯೂ ಈ ಪಿಯನ್ನು ಹಾಗೆ ಬರಿತೀನಿ, ಮೈನಸ್ ಇದೇನು ಅಡ್ಡ ಗುಣಕಾರ ಆಗಿ ತ್ರೀ ಕ್ಯೂ ಆಗುತ್ತೆ. ಓಕೆ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಆಗಿ three into Q three Q ಆಗುತ್ತೆ. ಇಲ್ಲಿರೋದು ಟೂ ರೂಟ್ ಫೈವ್. ನನಗೆ ಇಲ್ಲಿ ಬರೀ ರೂಟ್ ಫೈವ್ ಮಾತ್ರ ನಮಗೆ ಗೊತ್ತು, ಅದು ಅಭಾಗಲಬ್ಧ ಸಂಖ್ಯೆ, ಆಯಿತಾ? ಆಗ ಈ ಎರಡನ್ನು ಕೆಳಗೆ ತಗೊಳ್ಳಿ. ಈಗ ಈ ರೂಟ್ ಫೈಯನ್ನು ಇಲ್ಲಿ ಇಟ್ಕೊಂಡು, ಅರ್ಥ ಆಯ್ತಾ ಮಕ್ಕಳೇ? ಪಿ ಮೈನಸ್ ಮೂರು ಕ್ಯೂ ಬೈ ಈ ಎರಡನ್ನು ಇಲ್ಲಿ ಬರಿತೀನಿ. ಆಗ ಏನಾಗುತ್ತೆ? ಎರಡು ಕ್ಯೂ. ಆಗ ಈ ಕಡೆ ಇರೋದನ್ನು ಇದನ್ನು ಮಾತ್ರ ತಗೊಂಡು ನಾನು ಏನಂತ ಬರಿಬೇಕು? P minus three Q by ಎರಡು ಕ್ಯೂ ಒಂದು ಎಂತಹ ಸಂಖ್ಯೆ? ಭಾಗಲಬ್ಧ ಸಂಖ್ಯೆ. ಒಂದು ಭಾಗಲಬ್ಧ, ನಾವಿಲ್ಲಿ ಮಾಡಲೇ ಇಲ್ಲಲ್ಲ, ಫಸ್ಟ್ ಬರಿಬೇಕಿತ್ತಲ್ಲ. ಪಿ ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರಿಬೇಕು. ನಾವು ತಗೋಬೇಕು ಫಸ್ಟು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಫಸ್ಟ್ ತಗೊಂಡು ಭಾಗಲಬ್ಧ ಸಂಖ್ಯೆ ಈ ರೀತಿ ಬರೆಯೋದು. ಆಗ ಇದು ಏನು ಒಂದು ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿದೆಯಲ್ವಾ, ಅದಕ್ಕೆ. ಆದರೆ ಏನಾಯಿತು? ರೂಟ್ ಐದು ಅಂತ ಹೇಳೋದೊಂದು ಎಂತಹ ಸಂಖ್ಯೆ? ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಏನಂತ ಬರೀತೀರಾ? ಆದ್ದರಿಂದ ನಾವು ನಮ್ಮ ಊಹೆ ತಪ್ಪಾಗಿದೆ. ನಾವೇನು ಇಮ್ಯಾಜಿನ್ ಮಾಡಿದೀವೋ ಇಲ್ಲಿ ಭಾಗಲಬ್ಧ ಸಂಖ್ಯೆ ಅಂತ, ಅದನ್ನು ನಮ್ಮ ಊಹೆ ತಪ್ಪಾಗಿದೆ.
ಆದ್ದರಿಂದ ಯಾವುದು ಎರ ಮೂರು ಪ್ಲಸ್ ಎರಡು ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದನ್ನು ಪ್ರಾಕ್ಟಿ ಇದು ಮೂರು ಥರದ್ದು. ಇದನ್ನು ಇಲ್ಲಿ ಏನು ಮಾಡಬೇಕು, ಹೇಗೆ ಕಲಿಬೇಕು ಅಂತ ಹೇಳಿದ್ರೆ, ಈಗ ನಾವು ಮಾಡಿದ ಲೆಕ್ಕನೇ ತೊಗೊಂಡು ಅದಕ್ಕೆ ನಂಬರ್ನ ಚೇಂಜ್ ಮಾಡ್ಕೊಂಡು ಹೋಗಿ. ಇಲ್ಲಿ ಬರೋ ಇದು ಯಾ ಇಲ್ಲಿ ಈ ಕಡೆ ಸೈಡ್ ಯಾವ ನಂಬರ್ ಬೇಕಾದ್ರೂ ತೊಗೋಬೋದು, ಐದು ಆರು ಏನು ಬೇಕಾದ್ರೂ ತೊಗೊಳ್ಳಿ. ಆರು ಪ್ಲಸ್ ಇಲ್ಲಿ ರೂಟ್ ಎರಡು, ಇಲ್ಲಿ ಬರುವಂಥ ಸಂಖ್ಯೆ ರೂಟ್ ಎರಡು, ರೂಟ್ ಮೂರು, ರೂಟ್ ಐದು, ಆಮೇಲೆ ರೂಟ್ ಏಳು, ರೂಟ್ ಎಂಟು, ಏನು ಬೇಕಾದರೂ ಆಗ್ಬೋದು ಈ ಕಡೆ ಬರುವಂಥ ಸಂಖ್ಯೆ. ಈ ಕಡೆನೂ ಯಾವ ನಂಬರ್ ಬೇಕಾದ್ರೂ ತೊಗೊಳ್ಳಿ. ಅರ್ಥ ಆಯ್ತಲ್ವಾ? ಬಟ್ ಇಲ್ಲಿ ರೂಟ್ ನಾಲ್ಕು ಬರೆಯಂಗಿಲ್ಲ, ಯಾಕೆಂತಂದರೆ ರೂಟ್ ನಾಲ್ಕರದ್ದು ವರ್ಗಮೂಲ ತೆಗೆದು ನಮಗೆ ಅದೊಂದು ಪೂರ್ಣ ಸಂಖ್ಯೆ ಆಗಿಬಿಡ್ತದೆ ಎರಡು. ಅರ್ಥ ಆಯ್ತಲ್ವಾ? ಈ ಥರ ತೊಗೋಬಾರ್ದು. ಈ ರೀತಿಯ ನಂಬರ್ಸ್ನ ತೊಗೊಂಡು ನೀವು ಇಷ್ಟ ಬಂದ ನಂಬರ್ನ ತಗೊಂಡು ಮೈನಸ್ಸು ಪ್ಲಸ್ಸು ಏನು ಬೇಕೋ ಮಾಡಿ ಪ್ರಾಕ್ಟೀಸ್ ಮಾಡಿ. ಇದೇ ಥರ ಸೇಮ್ ಸ್ಟೆಪ್. ಅರ್ಥ ಆಯ್ತಲ್ಲ? ಪ್ರಾಕ್ಟೀಸ್ ಮಾಡಿದ್ರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್, ಯಾವಾಗಲೂ ಹೇಳ್ತಾ ಇದ್ದೀನಿ ನೋಡಿ. ಇವತ್ತಿನ ಎರಡು ಮಾರ್ಕಿದ್ದು ಕಲಿತಿದ್ದೀರಾ ಇವತ್ತು ಅಂತ ಹೇಳಿದ್ರೆ just revision, do the revision. ನಾನು ಇದ್ರ ಮಧ್ಯದಲ್ಲಿ ಒಂದೊಂದು ಯೂನಿಟ್ ಟೆಸ್ಟ್ದು ಸಣ್ಣ ಕ್ವಶನ್ಸ್ನ ಕೊಡ್ತೀನಿ, ಅದನ್ನು ಸಾಲ್ವ್ ಮಾಡಿಕ್ಕೆ ನೋಡಿ. ಯೂನಿಟ್ ಟೆಸ್ಟ್ಗಳದ್ದು ಹೇಗೆ ಮಾಡ್ತೀರಾ ಅಂತಿರೋದು, ಯಾಕೆಂತೇಳಿದ್ರೆ ಇದನ್ನು ಕಲ್ತಾದ್ಮೇಲೆ ರಿವೈಸ್ ಮಾಡೋದಿದ್ದರೆ ನಿಮಗೆ ಅದರದ್ದು ಉಪಯೋಗನೇ ಇಲ್ದಂಗೆ ಆಗುತ್ತೆ ಮಕ್ಕಳೇ. ಬರೀರಿ ಯೂನಿಟ್ ಟೆಸ್ಟ್ಗಳನ್ನು ಬರೆದು ನಿಮ್ಮ ನಿಮ್ಮ ಪ್ರೋಗ್ರೆಸ್ ಹೇಗಿದೆ ಅಂತ ಹೇಳೋದನ್ನು ನೀವು ನೀವೇ ನೋಡ್ಕೊಳ್ಳಿ ಮಕ್ಕಳೇ. ಓಕೆನಾ? ನೆಕ್ಸ್ಟ್ ಇದರಲ್ಲಿ ಬರುವಂಥ ಕ್ವಶನ್ನ ಹೋಗೋಣ. ಕ್ವಶನ್ ರೂಟ್ ಐದ, ರೂಟ್ ಮೂರ, ರೂಟ್ ಎರಡು ಯಾವ್ದು ಬೇಕಾದರೂ ಆಗ್ಬೋದು, ಆಯಿತಾ? ರೂಟ್ ಐದು ಒಂದು ಅಂತ ಕೊಡಿದರೆ ನಾವೇನಂತ ತಗೋಬೇಕು, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೋಬೇಕು. ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಓಕೆನಾ? ಈಗ ಪುನಃ ಇಲ್ಲಿ ಏನು ಬರೀತಾರೆ, ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ್ರೆ ಯಾವ ರೂಪದಲ್ಲಿರ್ತದೆ? ರೂಟ್ ಐದು equal to P by Q, ಈ ರೂಪದಲ್ಲಿ ತಾನೇ ಇರ್ತದೆ ಭಾಗಲಬ್ಧ ಸಂಖ್ಯೆ. ಆಗ ಇಲ್ಲಿ ಬರ್ಕೊಳ್ಳಿ, ಪಿ ಮತ್ತು ಕ್ಯೂ ಸೇಮ್, ಅಲ್ಲಿ ಏನು ಬರೆದರೆ ಹಾಗೆ, ಯಾವುದಕ್ಕೆ ಸೇರಿದೆ? ಝೆಡ್ಡಿಗೆ ಸೇರಿದೆ, ಆದರೆ ಕ್ಯೂ ಸಮವಲ್ಲ ಸೊನ್ನೆ. ಸಹ ಅವಿಭಾಜ್ಯ ಸಹ ಅವಿಭಾಜ್ಯಗಳು ಅಂತ ಅನ್ಸ ಬರೆಸ್ತಾರೆ. ಓಕೆ, ಏನು ಬರೆದ್ರು ಓಕೆ, ಹೀಗೆ ಬರೆದ್ರು ಏನು ತಪ್ಪಲ್ಲ. ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಂತ ಹೇಳಿದ್ರೆ, ಇಲ್ಲಿ ರೂಟ್ ಐದು ಅಂತ ಹೇಳೋದು ನಮಗೆ ಅಭಾಗಲಬ್ಧ ಸಂಖ್ಯೆ ಅಂತ ಗೊತ್ತಿರೋದ್ರಿಂದ ನೆಕ್ಸ್ಟ್ ನಾವು ಪ್ರೂವ್ ಮಾಡಲಿಕ್ಕಿರೋದ್ರಿಂದ ನಾವೇನು ಮಾಡಬೇಕು, ಎರಡೂ ಕಡೆ ವರ್ಗ ಮಾಡಬೇಕು. ಏನು ಮಾಡಬೇಕು ಮಕ್ಕಳೇ, ಎರಡು ಕಡೆ, ಈ ಕಡೆನೂ ಈ ಕಡೆ ಎರಡೂ ಬದಿಯಲ್ಲೂ ಏನು ಮಾಡಬೇಕು, ಎರಡೂ ಕಡೆ ಹೀಗೇನೆ ಬರಿಬೇಕು ನೀವು. ವರ್ಗ ಮಾಡಿದಾಗ ಎರಡೂ ಕಡೆ ವರ್ಗ ಮಾಡಿದಾಗ, ವರ್ಗ ಮಾಡಿದಾಗ ಅಂದರೆ ಎರಡು ಕಡೆಗೂ ಸ್ಕ್ವಯರ್ ಹಾಕೋದು. ನೋಡಿ, ರೂಟ್ ಐದು ಇದೆಯಲ್ವಾ, ಇದಕ್ಕೆ ಏನು ಮಾಡಬೇಕು, ಹೀಗೆ ಘಾತ ಎರಡು ಅಂತ ಬರೆಯೋದು. ಈಕ್ವಲ್ ಟು ಈ ಪಿ ಇದೆಯಲ್ವಾ, ಪಿಗೂ ಸ್ಕ್ವಯರ್ ಹಾಕಬೇಕು, ಕ್ಯೂಗೂ ಏನು ಮಾಡಬೇಕು, ಸ್ಕ್ವಯರ್ ಘಾತ ಎರಡು ಅಂತ ಹಾಕೋದು. ನೋಡಿ ಮಕ್ಕಳೇ, ನೀವು ಸ ನೈನ್ತಲ್ಲಿ ಕಲ್ತಿದ್ದೀರಾ, ರೂಟ್ ಐದು ಹೋಲ್ ಸ್ಕ್ವಯರ್ ಅಂತ ಹೇಳಿದ ತಕ್ಷಣ ಈ ಸ್ಕ್ವಯರ್ ಮತ್ತು ಈ ರೂಟ್ ಕ್ಯಾನ್ಸಲ್ ಆಗಿ ಏನು ಉಳ್ಕೊಳ್ಳುತ್ತೆ ನನಗೆ, ಐದು ಉಳ್ಕೊಳ್ಳುತ್ತೆ. ಆಗ ನಾನು ಇದನ್ನು ಏನಂತ ಬರಿತೀನಿ, ಐದು ಈಕ್ವಲ್ ಟು P square by Q square, ಅಥವಾ ನಾನು Q square equal to P square ಭಾಗಿಸು ಐದು ಅಂತ ಬರೀಲ್ಲ. ಇದನ್ನು ಐದು ಅಂತ ಇಲ್ಲಿ ಬರಿಬೋದು. ಕ್ಯೂ ಸ್ಕ್ವಯರ್ನ ಹೇಗೆ ಬರೆದು ಬರಿಬೋದಾ? ಓಕೆ, ಇದನ್ನು ಕಲ್ತಿರ್ಬೇಕು ನೋಡಿ. ಐದು equal to P square by Q square. ಇದೇನಾಗುತ್ತೆ? ಐದು into Q square equal to P square ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ ಹೀಗೆ ಬರಿತೀನಿ ನೋಡಿ ಇಲ್ಲಿ. ಐದು equal to P square by Q square. ಈಗ ಅಡ್ಡ ಗುಣಾಕಾರ ಮಾಡಿದಾಗ ನಮಗೇನು ಸಿಗುತ್ತೆ? ಐದು ಕ್ಯೂ ಸ್ಕ್ವಯರ್ ಈಕ್ವಲ್ ಟು ಏನು ಸಿಗುತ್ತೆ? ಪಿ ಸ್ಕ್ವಯರ್ ಸಿಗುತ್ತೆ. ನಾನು ಕ್ಯೂ ಸ್ಕ್ವಯರ್ನ ಈಚೆ ಇಟ್ಕೊಂಡು ಈ ಪಿ ಸ್ಕ್ವಯರ್ನ ಇಲ್ಲೇ ಬರೆದ್ರೆ ಈ ಐದನ್ನು ಎಲ್ಲಿ ಬರಿಬೇಕಾಗುತ್ತೆ? ಕೆಳಗೆ ಬರಿಬೇಕಾಗುತ್ತೆ. ಅರ್ಥ ಆಯ್ತಲ್ವಾ? ಇದೇ. ಈಗ ನಾನೇನು ಮಾಡ್ತೀನಿ, ಪಿ ಸ್ಕ್ವಯರನ್ನು ಏನು ಮಾಡ್ತಾ ಇದೆ? ಐದು ಭಾಗಿಸ್ತಾ ಇದೆ ಅಲ್ವಾ? ಪಿ ಸ್ಕ್ವಯರನ್ನು ಯಾವ್ದು ಭಾಗಿಸ್ತಾ ಇದೆ? ಐದು. ಈಗ ಐದರಿಂದ ನಾವು ಪಿ ಸ್ಕ್ವಯರನ್ನು ಭಾಗಿಸ್ಬೋದು ಅಂತ ಆಯಿತು ಈಗ. ಅರ್ಥ ಆಯ್ತಲ್ವಾ? ಅದನ್ನು ಇಲ್ಲಿ ಬರಿಬೇಕು. ಇಲ್ಲಿ ಈ ಸ್ಟೆಪ್ ಬರೆದಾದ್ಮೇಲೆ ಮಕ್ಕಳೇ ಹೀಗೆ ಬೇಕಾದರೂ ಬರಿಬೋದು, ಅಥವಾ ನೀವು ಈ ಸ್ಟೆಪ್ಪಿಗೇನೆ ನಿಲ್ಲಿಸ್ಬಿಡಿ. ಕ್ಯೂ ಸ್ಕ್ವಯರ್ ಇದೆಯಲ್ವಾ, ಅಲ್ಲಿಗೆ ಬನ್ನಿ. ಐದು Q square equal to P square. ಈಗ ನೀವು ಇಲ್ಲಿ ಬರಿಬೇಕಾಗಿದ್ದು ಐದು ಅಂತ ಹೇಳುವ ನಂಬರು. ಇಲ್ಲಿ ನೋಡಿ, ಇಲ್ಲಿ ಮಾಡಿದ್ರಲ್ಲಿ ಈ ಸ್ಟೆಪ್ ಇದು ಅರ್ಥ ಆಗ್ಲಿಕ್ಕೆ ಮಾಡಿರೋದು ಐದು. ಇದು ಯಾವುದನ್ನು ಭಾಗಿಸ್ತಾ ಇದೆ? ಪಿ ಸ್ಕ್ವಯರ್ನ. ಐದು ಪಿ ಸ್ಕ್ವಯರನ್ನು ಭಾಗಿಸುತ್ತದೆ. ಅರ್ಥ ಆಯ್ತಲ್ವಾ? ಐದು ಪಿ ಸ್ಕ್ವಯರ್ನ ಭಾಗಿಸ್ತದೆ ಅಂತ ಹೇಳಿದ್ರೆ ಐದು ಪಿಯನ್ನು ಭಾಗಿಸ್ತದೆ ಅಂತ ಬರಿಬೋದಾ? ಪಿ ಸ್ಕ್ವಯರನ್ನು ಭಾಗಿಸ್ತದೆ ಅಂತ ಹೇಳಿದ್ರೆ ಪಿಯನ್ನು ಸಹ ಭಾಗಿಸ್ತದೆ ಅಲ್ವಾ? ಐದು ಪಿಯನ್ನು ಭಾಗಿಸುತ್ತದೆ. ಓಕೆನಾ? ಈಗ ನಾವೇನು ಮಾಡೋಣ, ಸಣ್ಣದಾಗಿ ಒಂದು ಚೇಂಜಸನ್ನು ಮಾಡ್ಕೊಳ್ಳೋಣ, ಒಂದು ಸಬ್ಸ್ಟಿಟ್ಯೂಷನ್ ಮಾಡ್ಕೋಬೇಕು. ಓಕೆ, ಈಗ ಪಿ ಇದ್ದ ಜಾಗಕ್ಕೆ ಪಿ ಈಕ್ವಲ್ ಟು ನೀವು ಏನು ಬೇಕಾದ್ರೂ ತೊಗೋಬೋದು, ಆದರೆ ಇಲ್ಲಿ ಐದು ಇರೋದ್ರಿಂದ ನಾನು ಐದು ಎಮ್ ತೊಗೊಳ್ತೀನಿ. ನೀವು ಕೆ ಬೇಕಾದರೂ ತೊಗೋಬೋದು, ಸಿ ಬೇಕಾದರೂ ತೊಗೋಬೋದು, ಐದು ಸಿ, ಐದು ಕೆ, ಐದು ಎಮ್, ಏನು ನೀವು ಟೀಚರ್ಸ್ ಏನು ಕಲ್ತಿದ್ದೀರಾ ಅದನ್ನೇ. ಈಗ ನಾನಿಲ್ಲಿ ಎಮ್ ತೊಗೊಳ್ತಾ ಇದ್ದೀನಿ. ಈಗ ಪಿ ಇದ್ದ ಜಾಗಕ್ಕೆ ನೋಡಿ, ಈ ಈಕ್ವೇಷನ್ ನೋಡ್ಕೊಳ್ಬೇಕು ನಾವು. ಈ ಈಕ್ವೇಷನ್ನ ಪಿ ಇದ್ದ ಜಾಗಕ್ಕೆ ಎಷ್ಟು ಹಾಕ್ಬೇಕು ನಾನು? ಐದು ಎಮ್ ಹಾಕಬೇಕು. ಇಲ್ಲಿರೋದು ಐದು ಕ್ಯೂ ಸ್ಕ್ವಯರ್, ಅದನ್ನ ತೊಗೊಳ್ತಾ ಇದ್ದೀನಿ. ಇದು ಈಕ್ವೇಷನ್ನ ಬರಿತಾ ಇರೋದು ಮಕ್ಕಳೇ ನಾನು. ಐದು Q square equal to P ಇದ್ದ ಜಾಗಕ್ಕೆ ಏನಂತ ತೊಗೊಂಡಿದ್ದೇನೋ ಐದು ಎಮ್, ಐದು ಎಮ್. ಇಲ್ಲಿ ಏನಿದೆ? ಪಿ ಸ್ಕ್ವಯರ್ ಇದೆ. ಆಗ ನಾನು ಏನು ಮಾಡಬೇಕು, ಇದನ್ನು ಐದು ಎಮ್ ಸ್ಕ್ವಯರ್ ಅಂತ ಬರಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಈಗ ಐದು ಎಮ್ ಸ್ಕ್ವಯರ್ ಅಂತ ಹೇಳಿದ್ರೇನು? ಐದು ಎಮ್ಮನ್ನು ಎಷ್ಟು ಸಲ ಬರಿಬೇಕು? ಎರಡು ಸಲ ಬರಿಬೇಕು. ಐದು ಎಮ್ ಇಂಟು ಐದು ಎಮ್. ಐದು ಐದ್ಲಿ ಎಷ್ಟಾಗುತ್ತೆ? ಇಪ್ಪತ್ತ ಐದು. ಎಮ್ ಇಂಟು ಎಮ್ ಎಷ್ಟಾಯಿತು? M square. ಮಕ್ಕಳೇ, ನಿಮಗೆ ನೋಡುವಾಗ ಹೇಳುವಾಗ ತುಂಬ ಈಸಿ ಅಂತ ಅನಿಸುತ್ತೆ. ಪ್ರಾಕ್ಟೀಸ್ ಮಾಡಿ ಇದನ್ನು ಒಂದು ಐದು ಸಲ ಬರೆದು ಬರೆದು ಕಲೀರಿ, ಅಂದರೆ ಮಾತ್ರ ನಿಮಗೆ ಸ್ಟೆಪ್ಸ್ ಯೋಚನೆ ಇರೋದು. ಇಲ್ಲದೆ ನಿಮ್ಗೆ ಅರ್ಧಕ್ಕಾಗೋತ್ತಿಗೆ ಮರ್ತೋಗುತ್ತೆ. ಗೊತ್ತಾಯ್ತು ಗೊತ್ತಾಯ್ತಲ್ವಾ? ಈಗ ಐದು ಕ್ಯೂ ಸ್ಕ್ವಯರ್ ಈಕ್ವಲ್ ಟು ನಾನು ಏನಂತ ಬರಿಬೋದು? ಇಪ್ಪತ್ತ ಐದು ಎಮ್ ಸ್ಕ್ವಯರ್.
ಇಷ್ಟು ಬರೆದ್ರೆ ಸಾಕು. ಆಮೇಲೆ ಏನು ಮಾಡ್ತೀವಿ ಅಂತ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳಿದ್ರೆ, ಐದು ಕ್ಯೂ ಸ್ಕ್ವಯರ್ ಬೈ ಈ ಇಪ್ಪತ್ತೈದು ಉಂಟಲ್ಲ, ಇದನ್ನು ಕೆಳಗೆ ಬರಿಬೋದಲ್ಲ, ಇಪ್ಪತ್ತೈದು ಈಕ್ವಲ್ ಟು ಎಮ್ ಸ್ಕ್ವಯರ್ ತಾನೆ, ಹೌದಾ? ಐದು ಕ್ಯೂ ಸ್ಕ್ವಯರ್ ಬೈ ಇಪ್ಪತ್ತೈದು ಈಕ್ವಲ್ ಟು ಎಮ್ ಸ್ಕ್ವಯರ್. ನೋಡಿಲಿ ಐದೊಂದ್ಲಿ ಐದು ಐದ್ಲಿ, ಆಗ ಏನು ಸಿಕ್ತು ನಮಗೆ? ಕ್ಯೂ ಸ್ಕ್ವಯರ್ ಬೈ ಐದು ಈಕ್ವಲ್ ಟು ಎಮ್ ಸ್ಕ್ವಯರ್. ಈಗ ಕ್ಯೂ ಸ್ಕ್ವಯರನ್ನು ಯಾವ ಯಾವುದರಿಂದ ಭಾಗಿಸ್ತಾ ಇದ್ದೀವಿ ನಾವು? ಐದರಿಂದ ಭಾಗಿಸ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಸಹ ಅದೇ ಪಿ ಸ್ಕ್ವಯರನ್ನು ಯಾವುದರಿಂದ ಭಾಗಿಸ್ದ್ವಿ? ಐದರಿಂದ ಭಾಗಿಸ್ದ್ವಿ. ಇಷ್ಟನ್ನು ಬರೆದು ಈ ಸ್ಟೆಪ್ಪು ನಿಮಗೆ ಅರ್ಥ ಆಗಲಿಕ್ಕೋಸ್ಕರ ಹೇಳಿದ್ದು, ಇದನ್ನು ಬರೆಯೋ ಅವಶ್ಯಕತೆ ಇಲ್ಲ. ಇದು ಹೇಗೆ ಬಂತು ಅಂತೇಳಿ ನಿಮಗೆ ಗೊತ್ತಾಗಬೇಕಲ್ವಾ, ಅದಕ್ಕೆ. ಈಗ ನಾವೇನು ಮಾಡೋಣ, ಇದನ್ನು ಇದು ಅರ್ಥ ಆಯ್ತಲ್ವಾ ಹೇಗೆ ಬಂದಿದ್ದು ಅಂತಿರೋದು ಅರ್ಥ ಆಗ್ಲಿಕ್ಕೋಸ್ಕರ ಬರೆದಿದ್ದು, ಇದನ್ನು ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನೀವೇನು ಬರಿತೀರಾ, ಐದು ಅಂತ ಹೇಳೋದು ಯಾವ ಇಲ್ಲಿ ಪಿ ಸ್ಕ್ವೇರನ್ನು ಭಾಗಿಸ್ತದೆ, ಇಲ್ಲಿ ಯಾವುದನ್ನು ಭಾಗಿಸ್ತದೆ ನಮಗೆ ಸಿಕ್ತು ಕ್ಯೂ ಸ್ಕ್ವೇರ್ನ. ಐದು ಹಾಕಿ ಕಾಮ ಹಾಕಿ ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ. ಓಕೆ, ನೆಕ್ಸ್ಟ್ ಸ್ಟೆಪ್ ಅದೇ ಬರಿಬೇಕು, ಐದು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ. ಆಮೇಲೆ ಪುನಃ ಏನು ಬರಿತೀರಾ, ಕ್ಯೂ ಸ್ಕ್ವೇರ್ನ ಭಾಗಿಸಿದ್ರೆ ಐದು ಯಾವುದನ್ನು ಭಾಗಿಸ್ತದೆ, ಐದು ಕ್ಯೂ ಅನ್ನು ಭಾಗಿಸುತ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಐದು ಕ್ಯೂ ಸ್ಕ್ವೇರನ್ನು ಭಾಗಿಸ್ತದೆ, ಐದು ಯಾವುದನ್ನು ಭಾಗಿಸ್ತದೆ, ಕ್ಯೂ ಅನ್ನು ಭಾಗಿಸ್ತದೆ. ಈಗ ಏನಾಯಿತು, ಐದು ಅಂತ ಹೇಳೋದು ಪಿ ಮತ್ತು ಕ್ಯೂನ ಎರಡನ್ನು ಭಾಗಿಸ್ತಾ ಇದೆಯಲ್ವಾ, ಅಲ್ವಾ? ಹಾಂ, ಪಿನೂ ಭಾಗಿಸ್ತಾ ಇದೆ, ಕ್ಯೂನು ಭಾಗಿಸ್ತಾ ಇದೆ, ಎರಡರದ್ದು ಸಹ ಅಪವರ್ತನ ಆಯ್ತಲ್ವಾ? ಐದು ಅಂತ ಹೇಳೋದು ಐದು ಪಿ ಮತ್ತು ಕ್ಯೂನ ಅಪವರ್ತನವಾಗಿದೆ, ಎರಡನ್ನು ಭಾಗಿಸ್ತಾ ಇದೆ, ಅಪವರ್ತನವಾಗಿದೆ. ರೂಟ್ ಐದು ಏನಾಗಿದೆ, ನಮ್ಮ ಊಹೆ ತಪ್ಪಾಗಿದೆ. ಇಲ್ಲಿ ಬರಿಬೇಕಾಗಿದ್ದು ಅದಕ್ಕಿಂತ ಮೊದಲು ಐದು ಅಂತ ಹೇಳೋದು ಪಿ ಮತ್ತು ಕ್ಯೂನ ಅಪವರ್ತನವಾಗಿದೆ. ನಮ್ಮ ಊಹೆ ಏನಂತ ಊಹಿಸ್ತೀವಿ, ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಹೇಳಿದ್ವಲ್ವ, ಇದನ್ನು ನಮ್ಮ ಊಹೆ ಏನಾಯಿತು, ಭಾಗಲಬ್ಧ ಸಂಖ್ಯೆ ಅಲ್ಲ, ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಷ್ಟನ್ನು ಕಲ್ತ್ಕೊಳ್ಬೇಕು, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಓಕೆನಾ? ಈಗ ಇಲ್ಲಿ ಬರುವಂಥದ್ದು ರೂಟ್ ಐದು, ರೂಟ್ ಮೂರು, ರೂಟ್ ಎರಡು, ರೂಟ್ ಎಂಟು, ರೂಟ್ ಏಳು ಹೀಗೆ ಬರ್ಬೋದು. ಈಗ ಇಲ್ಲಿ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಇಲ್ಲಿ ಪಿ ಈಕ್ವಲ್ ಟು ಇಲ್ಲಿ ಐದು ಎಮ್ ತೊಗೊಂಡ್ರಲ್ವಾ, ರೂಟ್ ಮೂರು ಅಂತ ಬಂದಾಗ ಪಿ ಈಕ್ವಲ್ ಟು ಏನಂತ ತಗೊಳ್ತೀರಾ, ಮೂರು ಎಮ್ ಅಂತ ತಗೊಳ್ತೀರಾ. ರೂಟ್ ಎರಡು ಅಂತ ಬಂದಾಗ ಪಿ ಈಕ್ವಲ್ ಟು ಏನು ತಗೊಳ್ತೀರಾ, ಎರಡು ಎಮ್ ತಗೊಳ್ತೀರಾ. ಇಲ್ಲಿ ಎಂಟು ಅಂತ ಬಂದಾಗ ಎಂಟು ಎಮ್, ಏಳು ಅಂತ ಬಂದಾಗ ಏಳು ಎಮ್, ಇಷ್ಟೇ ವ್ಯತ್ಯಾಸ. ಬಾಕಿ ಇರೋದನ್ನೆಲ್ಲ ಇಲ್ಲಿ ಸ್ಕ್ವೇರ್ ಮಾಡಿದಾಗ ನಿಮಗೆ ಐದು ಸ್ಕ್ವೇರ್ ಆಗುತ್ತೆ, ಟ್ವೆಂಟಿ ಫೈವ್ ಆಗುತ್ತೆ. ಅದೇ ಥರ ಮೂರು ಸ್ಕ್ವೇರ್ ಆದಾಗ ಒಂಬತ್ತಾಗುತ್ತೆ. ಸೇಮ್ ಇದೇ ಥರ ಮಕ್ಕಳೇ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಇದನ್ನು ಕಲೀರಿ. ಇದು ಬಂದರೆ ಅಕಸ್ಮಾತ್ ಇದು ಬಂದರೆ ರೂಟ್ ಐದು ರೂಟ್ ಮೂರು ಬಂದರೆ ಇದೆಷ್ಟು ಮಾರ್ಕಿಗಿರೋದು? ಇದು ಮೂರು ಮಾರ್ಕಿಗಿರೋದು. ಅರ್ಥ ಆಯ್ತಲ್ವ? ಇನ್ನು H C F L C M ಎರಡು ಮಾರ್ಕಿಗೆ ಕೇಳ್ತಾರೆ. ಏನಾದರೂ ಅದು ಬಂದರೆ ತ್ರೀ ಪ್ಲಸ್ ರೂಟ್ ಟು ಆ ಥರ ಬಂದರೆ ಅದು ಎರಡು ಮಾರ್ಕಿಗಿರೋದು. ಆಗ ಎಚ್ ಸಿ ಎಫ್ ನಿಮಗೆ ಎರಡು ಎರಡು ಪ್ಲಸ್ ಒಂದು ಅಥವಾ ಒಂದು ಪ್ಲಸ್ ಒಂದು ಒಂದು ಪ್ಲಸ್ ಎರಡು ಆ ರೀತಿ ಬೇಕಾದರೂ ಕೇಳ್ಬೋದು. ಅರ್ಥ ಆಯ್ತಲ್ವಾ? ಟೋಟಲ್ ಈ ಲೆಸನಲ್ಲಿ ನಿಮಗೆ ಐದು ಮಾರ್ಕ್ ಬರ್ತದೆ. ಇದನ್ನು ಪರ್ಫೆಕ್ಟಾಗಿ ಕಲ್ತ್ಕೊಳ್ಳಿ.